ನಾನಿವತ್ತು ನಿಮಗೆಲ್ಲ ಕೆಲವೊಂದು ನಿಜಾಂಶನ ಹೇಳಬೇಕು ಅಂತಿದ್ದೀನಿ. ಅದೇನು ಅಂತಂದರೆ, ಎಲ್ಲರೂ ತಿಳ್ಕೊಂಡಿದ್ದಾರೆ ರಾವಣ ಸೀತೆನ ಎಳ್ಕೊಂಡು ಹೋದ, ಅಪಹರಣ ಮಾಡ್ದ ಅಂಥೇಳಿ. ಅದು ತಪ್ಪು ಕಲ್ಪನೆ. ಸೀತೆನ ಮುಟ್ಟೋ ಯೋಗ್ಯತೆಯೂ ಇಲ್ಲ. sita ಸಾಕ್ಷಾತ್ ಲಕ್ಷ್ಮೀದೇವಿ ಅವಳು. ಅವಳನ್ನು ಮುಟ್ಟೋ ಯೋಗ್ಯತೆ ರಾವಣಂಗಿದೆಯಾ? ಅವನೊಬ್ಬ ರಾಕ್ಷಸ, ಸಾಧ್ಯನೇ ಇಲ್ಲ. ತಪ್ಪಾಗಿ ತಿಳ್ಕೊಬೇಡಿ. ಏನು ಅಂತ ಈಗ ಹೇಳ್ತೀನಿ. ಎರಡನೇದೇನು ಅಂತಂದರೆ, ಫಸ್ಟು ಇದನ್ನು ತಿಳ್ಕೊಂಬಿಡಿ. ಸೀತಾದೇವಿ ಜಿಂಕೆಗೆ ಆಸೆನೇ ಪಡಲಿಲ್ಲ, ನಾಟಕ ಆಡಿದ್ಲಷ್ಟೇ. ಅಂದರೆ ನಮಗೆಲ್ಲ ತೋರ್ಸೋಕ್ಕೋಸ್ಕರ. ಅಂದರೆ ಕೈಗೆ ಎಟಕದ ವಸ್ತುನ ಆಸೆ ಪಟ್ಟರೆ ಏನಾಗತ್ತೆ ಅನ್ನೋದು ನಮಗೆಲ್ಲ ತಿಳಿಸೋಕ್ಕೋಸ್ಕರ ಅವಳು ಆಸೆ ಪಟ್ಟಂತೆ ನಾಟಕ ಆಡಿದ್ಲು. ಜಿಂಕೆ ಮೇಲೆ ಆಸೆನೇ ಇಲ್ಲ ಅವಳಿಗೆ, ಆಸೆನೂ ಪಡಲಿಲ್ಲ. ಅದು ಗೊತ್ತು. ಇನ್ನೊಂದು, ರಾಮ್ ರಾವಣನೇ ಕಳಿಸಿದ್ದು ಅನ್ನೋದು ಸೀತೆಗೆ ಗೊತ್ತಿತ್ತು. ಹಾಗಾಗಿ ಅವಳು ಜಿಂಕೆನ ಆಸೆ ಪಡೋ ಥರ ನಾಟಕ ಆಡಿದ್ಲು, ರಾಮದೇವ್ರನ್ನ ಕಳಿಸಿದ್ಲು. ರಾಮಂಗೂ ಗೊತ್ತು, ನಾನು ಜಿಂಕೆ ಹಿಂದೆ ಹೋದರೆ ರಾವಣ ಬರ್ತಾನೆ, ಸೀತೆನ ಎಳ್ಕೊಂಡು ಹೋಗ್ತಾನೆ ಅನ್ನೋದು ಪ್ರತಿ ಅಂದರೆ ಬರ್ತಾನೆ ಅಂತ ಗೊತ್ತು. ರಾಮ ರಾವಣನೇ ಕಳಿಸಿದ್ದು ಅನ್ನೋದು ರಾಮದೇವ್ರಿಗೆ ಗೊತ್ತು. ಸೀತೆನ ಅವಳನ್ನ ಅವಳು ರಕ್ಷಣೆ ಮಾಡ್ಕೊಳ್ತಾನೆ ಅನ್ನೋ ಭರವಸೆನೂ ರಾಮದೇವ್ರಿಗಿತ್ತು. ಅದೊಂದು. ಇನ್ನೊಂದು, ರಾವಣ ಎಳ್ಕೊಂಡು ಹೋಗೋಕ್ಕಾಗಲ್ಲ ಸೀತೆ ನನ್ಗೆ ಗೊತ್ತಿದ್ದಾಗ ಯಾಕೆ ಹೋದ ಹೇಳಿದ್ನಲ್ಲ, ರಾಮದೇವರು ರಾವಣನ ಸಂಹಾರ ಮಾಡಬೇಕು ಅಂತಾನೆ ಅವತಾರ ತಾಳಿದ್ದು ಅಂದ ಮೇಲೆ ಅವನು ಅದಕ್ಕೆ ಹೋಗಲೇಬೇಕಲ್ಲ. ಕಾರಣ ಇಲ್ಲದೆ ಸುಮ್ಮನೆ ಹೋಗಿ ರಾವಣನ ಸಂಹಾರ ಮಾಡಿಬಿಟ್ಟಿದ್ದಿದ್ರೆ ಅವನ ಪಾಡಿಗೆ ಅವನಿದ್ದ ರಾವಣ. ಯಾಕೆ ಸಂಹಾರ ಮಾಡ್ದ ರಾಮ, ಯಾಕೆ ಮಾಡಬೇಕಿತ್ತು ಅನ್ನೋ ಪ್ರಶ್ನೆ ಬರ್ತಿತ್ತು. ಹಾಗಾಗೇ ಅವನು ಜಿಂಕೆ ಹಿಂದೆ ಹೋದ, ಹಿಂದೆನೇ ಲಕ್ಷ್ಮಣನೂ ಹೋದ. ಸೀತಾದೇವಿ ಅವರಿಬ್ಬರು ಹೋಗ್ತಿದ್ದ ಹಾಗೇನೆ ಇವಳು kailaasa ಕ್ಕೆ ಹೊಟ್ಟೋದ್ಲು. ಸೀತಮ್ಮ ಹೋದರು. kailaasa ದಲ್ಲಿ ರುದ್ರದೇವರಿಗೆ ಪಾರ್ವತಿಗೆ ಅತಿಥಿಯಾಗಿ ಹೋದ್ಲಲ್ಲಿ ಹೋದರು. ಅಷ್ಟೇ ಬಿಟ್ಟರೆ ಇನ್ನೊಂದು, ಸೀತಾದೇವಿ ತನ್ನ ಆಕೃತಿನ ಅಲ್ಲಿ ಇಟ್ಬಿಟ್ಟು ಹೋದ್ಲು. ಯಾಕೆ ಅಂತಂದರೆ ಆಕೃತಿನ ಎಳ್ಕೊಂಡು ಹೋಗಿ ಅಲ್ಲಿಟ್ಟರೆ ತಾನೇ ರಾಮದೇವರು ಹೋಗ್ತಾರೆ, ಅವಳನ್ನು ಕರ್ಕೊಂಬರ್ಬೇಕು ಅಂತ ಹೇಳಿ. ಹಾಗಾಗಿ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ ಯಾವುದೇ ಕಾರಣಕ್ಕೂ, ರಾಮದೇವ್ರ ಮೇಲಾಗಲಿ ಸೀತಾದೇವಿ ಮುಟ್ಟದ ಅಂತಾಗಲಿ. ಇನ್ನೊಂದು ಹೇಳ್ತೀನಿ, sita ಆಕೃತಿನ ಮುಟ್ಟೋ ಯೋಗ್ಯತೆಯೂ ರಾವಣಂಗಿರಲಿಲ್ಲ. ಅಲ್ಲಿ ಆಕೃತಿ ಇಟ್ಟ ಜಾಗದಲ್ಲಿ ಅವನು ಭೂಮಿ ಒಳಗಡೆ ಕೈ ಹಾಕಿ ಒಂದಿಷ್ಟು ಅಡಿನ ತೊಗೊಂಡು ಹೋದ ಅವನಷ್ಟೇ. ಆ ಅಡಿನ ಅಂದರೆ ಆ ಭೂಮಿನ ಅವಳಿದ್ದ ಸರೌಂಡಿಂಗ್ನ ಕೈ ಹಾಕಿ ಆ ಅಗದು, ಆ ಸರೌಂಡಿಂಗ್ ಒಳಗಡೆ ಕೈ ಹಾಕಿ ಅಗದು ತೊಗೊಂಡು ಹೋಗಿ ಲಂಕೆಲಿ ಇಟ್ಟನಂತೆ. ಅವನು ಮುಟ್ಟು ಕೂಡ ಮುಟ್ಟಲಿಲ್ಲ, ಆ ಆಕೃತಿನ ಕೂಡ ಮುಟ್ಟಲಿಲ್ಲ. ಇನ್ನೊಂದೇನು ಅಂದರೆ, ಆ ಸೀತಾಕೃತಿನ ರಕ್ಷಣೆ ಮಾಡಬೇಕು ಅಂತ ಇಂದ್ರದೇವರು ಅದರಲ್ಲಿ ಇದ್ನಂತೆ.
ಹಾಗಾಗಿ ದಯವಿಟ್ಟು ತಪ್ಪು ತಿಳ್ಕೋಬೇಡಿ. ಮತ್ತು ರಾಮದೇವರು ಬಿಟ್ಟೇ ಇರಲಿಲ್ಲ ಸೀತೆನ. ಅಸುರ ಮೋಹನಾರ್ಥ ಅಸ್ ಅಂದರೆ ಅವರೆಲ್ಲ ತಪ್ಪು ತಿಳ್ಕೊಳ್ಳಿ, ರಾಮದೇವ್ರಿಗೂ ದುಃಖ ಇತ್ತು ಅಂತ ತಪ್ಪು ತಿಳ್ಕೊಳ್ಬೇಕು ಅಂತಲೇ ಹಾಗೆ ಸೀತೆನ ಬಿಟ್ಟಿದ್ದು. ಒಂದು ಪ್ರಜೆ ಅಂದರೆ ರಾಜನಾಗಿ ಹೇಗೆ ಪ್ರಜೆಗಳನ್ನ ನೋಡ್ಕೋಬೇಕು, ರಾಜನಾಗಿ ಒಂದೇ ಒಂದು ತಪ್ಪು ಪ್ರಜೆಗಳು ತೋರಿಸಿದ್ರು ಅದನ್ನು ಸರಿ ಮಾಡ್ಕೊಳ್ಬೇಕು, ಹೇಗೆ ರಾಜ್ಯಭಾರ ಮಾಡ್ದ ಅನ್ನೋದು ತೋರ್ಸೋಕ್ಕೋಸ್ಕರ ಅವನು ನಾಟಕ ಆಡಿದ್ದು ಸೀತೆನ ಬಿಡು ಬಿಟ್ಟಿರೋ ಥರ. ಸೀತೆಗೆ ತನ್ನ ವಕ್ಷಸ್ಥಳನೇ ಕೊಟ್ಟಿದ್ದ, ಹೃದಯದಲ್ಲೇ ಇಟ್ಕೊಂಡಿದ್ದ ಸೀತೆನ. ಹೀಗಿದ್ದಾಗ ಅವನೆಲ್ಲಿ ಬಿಡ್ತಾನೆ ಸೀತಾದೇವಿನ? ಹಾಗಾಗಿ ದಯವಿಟ್ಟು ಯಾರೂ ತಪ್ಪು ತಿಳ್ಕೊಳ್ಬೇಡ್ರಿ. ರಾವಣ ಸೀತೆನ ಮುಟ್ಟಲಿಲ್ಲ, ಮತ್ತು ಅವನ ಅಪಹರಣ ಮಾಡಿದ್ದು ಸೀತಾಕೃತಿನ ಮಾತ್ರ. ಇಷ್ಟು ಹೇಳಬೇಕು ಅಂತಿತ್ತು. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಒಳ್ಳೊಳ್ಳೆ ವಿಷಯಗಳನ್ನ ನಿಮ್ಮ ಮುಂದೆ ತರ್ತೀನಿ.